ಶಿಡ್ಲಘಟ್ಟ ಪಿಕಾರ್ಡ್ ಬ್ಯಾಂಕ್ನ ಐದು ಸಾವಿರದ ಇನ್ನೂರ ಇಪ್ಪತ್ತಾರು ಷೇರುದಾರರ ಮತದಾನ ಹಕ್ಕು ನಿರಾಕರಣೆ ಚುನಾವಣಾ ಪ್ರಕ್ರಿಯೆ ಪ್ರಶ್ನಾರ್ಹ. ನಗರದ ಪಿಕಾರ್ಡ್ ಬ್ಯಾಂಕ್ನಲ್ಲಿ ಷೇರು ಮತ್ತು ಠೇವಣಿ ಹೊಂದಿರುವ ಆರು ಸಾವಿರದ ನೂರ ಐವತ್ತು ರೈತರು ಮತ್ತು ಪಾಲುದಾರರಲ್ಲಿ ಕೇವಲ ಒಂಬೈನೂರ ಇಪ್ಪತ್ನಾಲ್ಕು ಮಂದಿಗೆ ಮಾತ್ರ ಮತದಾನದ ಹಕ್ಕು ನೀಡಲಾಗಿದ್ದು, ಉಳಿದ ಐದು ಸಾವಿರದ ಇನ್ನೂರ ಇಪ್ಪತ್ತಾರು ಮಂದಿ ಮತದಾರರ ಪಟ್ಟಿಯಿಂದ ಕೈಬಿಡಲಾಗಿದೆ. ಈ ಪ್ರಕರಣ ಇದೀಗ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಚುನಾವಣಾ ಪ್ರಕ್ರಿಯೆ ನಿಷ್ಪಕ್ಷಪಾತತೆಯನ್ನು ಪ್ರಶ್ನಿಸುವಂತೆ ಮಾಡಿದೆ. ನೋಟಿಸ್ ನೀಡಿಲ್ಲದೆ ಬದಲಾವಣೆ ಮಾಡಿದರೆ ಚುನಾವಣಾ ಪ್ರಕ್ರಿಯೆಯನ್ನು ಮುಂದೂಡಬೇಕಾದ ಅಗತ್ಯವೂ ಉಂಟಾಗಬಹುದು ಎಂದು ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಅವರು, ಮತದಾರರ ಪಟ್ಟಿಯಿಂದ ಐದು ಸಾವಿರದ ಇನ್ನೂರ ಇಪ್ಪತ್ತಾರು ಮಂದಿಯನ್ನು ಕೈಬಿಡುವ ಮುನ್ನ ಕನಿಷ್ಠ ನೋಟಿಸ್ ನೀಡಬೇಕಿತ್ತು. ಆದರೆ ಯಾವುದೇ ಮುಂಚಿತ ಮಾಹಿತಿ ನೀಡದೆ ಏಕಾಏಕಿ ಹಕ್ಕು ನಿರಾಕರಣೆ ಮಾಡಲಾಗಿದೆ. ಇದರ ಹಿಂದೆ ರಾಜಕೀಯ ಹಸ್ತಕ್ಷೇಪ ಇದೆಯಾ ಎಂದು ಅನುಮಾನ ಮೂಡುತ್ತಿದೆ ಎಂದು ಆರೋಪಿಸಿದರು. ಪಿಕಾರ್ಡ್ ಬ್ಯಾಂಕ್ನ ಅಧಿಕಾರಿಗಳು ಸಹಕಾರಿ ಕಾನೂನಿನ ಪ್ರಕಾರ ಷೇರುದಾರರಿಗೆ ಮತ್ತು ಠೇವಣಿದಾರರಿಗೆ ನೋಟಿಸ್ ನೀಡಿ ಅದರ ಸ್ವೀಕೃತಿಯನ್ನು ದಾಖಲಿಸಿಕೊಂಡಿದ್ದೇವೆ ಎಂದು ಹೇಳಿದರು. ಆದರೆ ರೈತರು ಈ ದಾವೆಯನ್ನು ತಿರಸ್ಕರಿಸಿ ನೋಟಿಸ್ ನೀಡಿಲ್ಲ ಎಂದು ಪುನರುಚ್ಚರಿಸಿದರು. ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಈ ಗೊಂದಲಕ್ಕೆ ಸಂಬಂಧಿಸಿದಂತೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ಐದು ಸಾವಿರದ ಇನ್ನೂರ ಇಪ್ಪತ್ತಾರು ರೈತರಿಗೆ ನೋಟಿಸ್ ನೀಡಿದ ದಾಖಲೆಗಳನ್ನು ಪರಿಶೀಲಿಸಲಾಗುವುದು. ಯಾವುದಾದರೂ ಅನಿಯಮಿತತೆ ಕಂಡುಬಂದರೆ ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಹೇಳಿದರು. ಚುನಾವಣಾ ಅಧಿಕಾರಿ ಮಂಜುನಾಥ್ ಮತ್ತು ಡಿವೈಎಸ್ಪಿ ಮುರಳೀಧರ್ ಅವರ ಭರವಸೆ ಮೇರೆಗೆ ರೈತರು ಗುರುವಾರದವರೆಗೆ ತಮ್ಮ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿದ್ದಾರೆ. ಗುರುವಾರದ ಸಭೆಯಲ್ಲಿ ಬ್ಯಾಂಕ್ ಅಧಿಕಾರಿಗಳು ತಮ್ಮ ದಾಖಲೆಗಳನ್ನು ಹಾಜರುಪಡಿಸಿ ಸ್ಪಷ್ಟನೆ ನೀಡಬೇಕಾಗಿದೆ. ಪಿಕಾರ್ಡ್ ಬ್ಯಾಂಕ್ ಮುಂದೆ ರೈತರು ಅಲ್ಲೇ ಅನ್ನ ಗೊಜ್ಜು ಮಾಡು ತಿಂದು ಪ್ರತಿಭಟನೆಯ ಬಿಸಿ ಅಧಿಕಾರಿಗಳಿಗೆ ಮುಟ್ಟಿಸಿದರು. ಈ ಸಭೆಯಲ್ಲಿ ಪಿಕಾರ್ಡ್ ಬ್ಯಾಂಕ್ನ ವ್ಯವಸ್ಥಾಪಕ ಶ್ರೀನಾಥ್, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ರೈತ ಸಂಘದ ತಾದೂರು ಮಂಜುನಾಥ್, ವೀರಾಪುರ ಮುನಿನಂಜಪ್ಪ, ವೇಣುಗೋಪಾಲ್, ಎ ರಾಮಚಂದ್ರಪ್ಪ ಮತ್ತು ರೈತರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ರಿಟರ್ನ್ ಬಂದಿದೆ ಸರ್ ಆರ್ಡರ್ಸ್ ಚೆನ್ನಾಗಿ.
ಈಗ ಯಾರು ಅಹವಾಲು ಯಾವ್ದಿದೆ, ನೋಟಿಸ್ಗಳು ಕೊಟ್ಟಿರೋದು, ಸ್ವೀಕೃತಿ ಏನಾದ್ರು ಇದ್ರೆ ಅದು ಹಾಜರುಪಡಿಸ್ಬೇಕು.
ಏಯ್,
ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ. ಇಲ್ಲೇ ಇದೆಯಲ್ಲ.
ಅವರೇ ಮೇಲಧಿಕ ತಮ್ಮ ಎದುರುಗಡೆ ಆರು ಸಾವಿರದ ನೂರ ಐವತ್ತು ಜನ ಕೊಟ್ಟಿದ್ವಿ, ಆದರೆ ಒಂದು ಮೂರುವರೆ ನಾಲ್ಕು ಸಾವಿರ ಜನಕ್ಕೆ ರಿಟರ್ನ್ ಬಂದೈತೆ ಅಂತ. ಅಂದರೆ ಯಾರು ತಪ್ಪು?
ದೇಶ ಸಾಹೇಬ್ರೆ, ಇದು ತಮ್ಮ ಸ್ವಲ್ಪ ತಲೆ ಇಟ್ಕೊಳ್ಬೇಕು, ತಲೆ ಇಟ್ಕೊಳ್ಬೇಕು.
ಈಗ ಯಾವ ಅಡ್ರೆಸ್ಗಳು ಕಳಿಸಿದ್ರಿ ನೀವು?
ಏನು ಅಡ್ರೆಸ್ಸು ಮೆಂಬರ್ಶಿಪ್ ಕೊಡುವಾಗ ಕೊಟ್ಟಿದ್ರು ಅದೇ ಅಡ್ರೆಸ್
ಅಲ್ಲಲ್ಲ ಅಲ್ಲ ಅಲ್ಲ, ಈ ಈ- ಈ- ಈ ವಿಚಾರ ತಲೆ ಇಟ್ಕೊಳ್ರಿ.
ಎತ್ತಲಿಲ್ಲ ಅಂದ್ರು.
ಆರು ಸಾವಿರದ ನೂರೈವತ್ತು ಜನ ನಾವು ಕಳಿಸಿದ್ವಿ, ಆದರೆ ಒಂದು ನಾಲ್ಕು ಸಾವಿರ ಜನ ರಿಟರ್ನ್ ಬಂತು ಅಂದರೆ ರೈತನು ಮನೆ ಬಿಟ್ಟು ಮನೆ ಚೇಂಜ್ ಮಾಡೋಕ್ಕಾಗ್ತದ?
ರಿಟರ್ನ್ ಬಂತು ಅಂತ ಹೇಳ್ತೀರ.
ರೈತನಿಗೆ ಸೇರಿಲ್ಲ.
ರಿಟರ್ನ್ ಬಂತು ಅಂತ ಹೇಳ್ತಿರೋದು. ಈ ಶೇರ್ ಲೆಡ್ಜರಲ್ಲಿ ನಿಮ್ದು ಏನು ವಿಳಾಸ ಕೊಟ್ಟಿರ್ತೀರಿ ಸದಸ್ಯತ್ವ ತಗೊಳ್ಳೋವಾಗ, ಆ ಆ ಅಡ್ರೆಸ್ ಕಳಿಸಿರ್ತಾರೆ. ಕಳಿಸಿದ್ದೀರಿ ನಮ್ಮ?
ಕಳಿಸಿದ್ದೀವಿ ಸರ್.
ಒಂದು ವೇಳೆ ನೀವು
ಅಕ್ನಾಲೇಜ್ಮೆಂಟ್ ಇದೆಯಾ?
ಇದೆ ಸರ್.
ಒಂದು ವೇಳೆ ನೀವೇನಾದರೂ ಇದು ವಿಳಾಸ ಬದಲಾವಣೆ ಆಗಿದ್ದಾಗ ಸಂಘದಲ್ಲಿ ನೀವು ಕೊಟ್ಟು ಅದನ್ನ ಅಪ್ಡೇಟ್ ಮಾಡಬೇಕು. ಇಲ್ಲಾಂದರೆ ಅವರು ಏನು ಶೇರ್ ಲೆಡ್ಜರಲ್ಲಿ ಇರ್ತಾರೋ ಅದನ್ನು ಕಳಿಸಿರ್ತಾರೆ.
ಅಲ್ಲ ಸರ್, ತಾವು ಅರ್ಥ ಮಾಡ್ಕೊಂಡ್ರಿ, ಎಂಬತ್ತೈದು ಪರ್ಸೆಂಟ್ ಜನ ಏನೋ ಇದ್ರು, ಹಾಂ ಇದ್ರು.
ಕಳಿಸಿಲ್ಲ ಅಂದರೆ
ಅವು ಹೇಳಿದ್ರು ನೀವು ವಾಪಸ್ ಮಾಡಿ ಅಂತ ಹೇಳಿ. ಅಲ್ಲೇನಪ್ಪ, ವಾಪಸ್ ಮಾಡಿ ಅಂತ ಹೇಳಿದ್ರ?
ಹೌದು ಸರ್.
ಮತ್ತೊಂದು ಏನು ಹೇಳಿದ್ರು ಅವರು?
ಏನು ಸರ್?
ಮತ್ತೊಂದು ಏನು ಹೇಳಿದ್ರು? ಎಲೆಕ್ಷನ್ನ ನೀವು ನಿಮ್ಮದೇ ಐತೆ ಚುನಾ ಹೇಳಿ ಬಿಟ್ಟು ನೀವು ವಾಪಸ್ ಮಾಡಿ ಅಂತಲೂ ಕೂಡ ಹೇಳಿದ್ರು.
ಅದೇ ಚುನಾವಣೆ ಅಧಿಕಾರಿಗಳು. ಸರ್, ಪಿ ಆರ್ ಸಾಹೇಬರು ಆ ಥರ ಇದ್ದರೆ ಚುನಾವಣೆ ಅಧಿಕಾರಿಗಳನ್ನ ಕರೆಸಿ ನೀವು ಜಯರಾಮ್ ಬದಲು
ಹ್ಞೂ ಹ್ಞೂ
ರಿಕ್ವೆಷನ್ ತಗೊಂಡು ನೀವು
ರಿಕ್ವಿಷನ್ ತೊಗೊಂಡು ಇದು ಮಾಡಿರಿ ಅಂತ ಹೇಳಿ.
ಏನು ಮಾಡ್ರಿ?
ಅದೇ ಚುನಾವಣೆನ.
ಮುಂದೂಡಿ ಅಂತ.
ಮುಂದೂಡೋದಾ? ಕಾನೂನಲ್ಲಿ ಐತಾ ಮುಂದೂಡೋಕೆ?
ಅಲ್ಲ, ಅವರು ಹೇಳಿ ಸರ್.
ಸುಮ್ಮನೆ ಏನೇನಪ್ಪ
ಯಾರು ಹೇಳಿದ್ದು?
ಅಲ್ಲ, ಅವ್ರು ಹೇಳಿದ್ದು, ಅವರೇ,
ಹೇಳಿದ್ದು
D R Saheb, D R Saheb, D R Saheb,
ನಾವು ಹೇಳಿದ್ದಲ್ಲ, ನಿಮ್ಮ ಇಲಾಖೆ ಹೇಳಿರೋದು, ನಾವು ನಿಮ್ಮ ಇಲಾಖೆ
ಅಲ್ಲ, ಕಾನೂನಲ್ಲಿ high court ninety nine percent stay ಕೊಡಲ್ಲ ಒಂದ್ಸರಿ ಕ್ಯಾಲೆಂಡರ್ ಆಫ್ ಇವೆಂಟ್ಸು ಇನ್ನು ಇಶ್ಯೂ ಆದಮೇಲೆ.
deputy director sir.
ಸರ್. ಅದಕ್ಕೆ ಅದು ನೆಕ್ಸ್ಟ್ ನೀವು ಮಂಜುನಾಥ್ ಸಾಹೇಬ್ರ ಸರ್ ಮುನ್ನೂರು ನಮ್ಗೆ ನೋಟಿಸೇ ಕೊಡಿದ್ಮೇಲೆ ನೀವು ಹೆಂಗೆ ಎಲೆಕ್ಷನ್ ಮಾಡ್ತೀರಿ?
ಆಯ್ತಾ? ಅಲ್ಲ, ಮುಂದೂಡೋಕ್ಕೆ ಅಲ್ಲ ಸರ್, ಅರ್ಹ ಮತದಾರರಿಗೆ ತಲುಪಿಸೋದು ಕಾರ್ಯದರ್ಶಿ ಅಥವಾ ಮ್ಯಾನೇಜರ್ ಜವಾಬ್ದಾರಿ.
ಯಾರು ಯಾರು ಮಾಡಿರೋದು? ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಅವ್ರ ಮೇಲೆ ತಗೊಳ್ಳಿ ನೀವು.
ನಾವು ಹದಿನೈದು ದಿವಸದ ಮುಂಚೆ ಹದಿನೈದು ದಿವಸದ ಮುಂಚೆ ನಾವು ವೇಳಾಪಟ್ಟಿನ ಹೊರಡಿಸಿರ್ತೀವಿ
ಮಂಜುನಾಥ್ ಅವರೇ, ಎಂಬತ್ತೈದು ಪರ್ಸೆಂಟ್ ರೈತರನ್ನ ಕೈ ಬಿಟ್ಟು ಬರೀ ಹದಿನೈದು ಪರ್ಸೆಂಟ್ನಾಗ ಎಲೆಕ್ಷನ್ ಹೆಂಗ್ ಮಾಡ್ತೀರಿ
ಸರ್. ಹದಿಮೂರು ವರ್ಷದಿಂದ ಎರಡ್ ಸಾವಿರದ ಹದಿಮೂರರಿಂದ ಇದೇ ಕಾನೂನು ಇರೋದು.
ಅದು ಪ್ರಜಾಪ್ರಭುತ್ವನೇ ಅಲ್ವಲ್ಲ.
ಸರ್?
ಹಾಲಿನ ಹಾಲಿನ ಸೊಸೈಟಿಗಳು ಆಲ್ಮೋಸ್ಟ್ ನಿಮ್ಮ ಊರಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಹಾಲು ಹಾಲಿನ ಸೊಸೈಟಿ ಇದ್ದೇ ಇರುತ್ತೆ.
ಈಗ ಮಂಜುನಾಥ್ ಅವರೇ, ನೀವು ಅದೆಲ್ಲ ಹೇಳ್ಬೇಡಿ, ನೀವು ನೀವು ಕಾನೂನು ಬೇರೆ ಹೇಳ್ಕೊಡ್ಕೋಬೇಡಿ.
ನಾವು ಅದನ್ನೇ ಮಾಡ್ತಾ ಇದೀವಿ
ನಮ್ಮ ಪ್ರಶ್ನೆ, ಎಂಬತ್ತೈದು ಪರ್ಸೆಂಟ್ ರೈತರು ಬಿಟ್ಟು ಬರೀ ಹದಿನೈದು ಪರ್ಸೆಂಟ್ ರೈತನ ಇಟ್ಕೊಂಡು ಎಲೆಕ್ಷನ್ ಮಾಡ್ತೀರಾ? ನೋಟಿಸ್ ಯಾಕೆ ಕೊಟ್ಟಿಲ್ಲ ರೈತನ?
ಸರ್. ಕಾನೂನಲ್ಲಿ ಇವಾಗ ಏನಿದೆ ಅದ್ರ ಪ್ರಕಾರ ಮಾಡ್ತಾ ಇದೀವಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ರೈತರು ನೋಟಿಸ್ ಕೊಟ್ಟಿದ್ಯಾ ನೀನು? ರೈತ ನೋಟಿಸ್ ಕೊಟ್ಟಿದ್ಯಾ?
ಯಾರು? ನಾನಾ?
ಯಾರು? ನೀವೇ ತಾನೇ ಜವಾಬ್ದಾರಿ ಮಾತಾಡ್ತಾರ ನೀವಲ್ಲ.
ಅಲ್ಲ ಸರ್, ನಾನು ಚುನಾವಣೆಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಈ ಮತ್ತೆ ಈಗ ಇವ್ರು ಹೇಳ್ರಿ ಇವಾಗ ಯಾ ಸುಮ್ಮನೆ ನಾವು
ಹೂನಪ್ಪ, ಈಗ ನಮ್ಮ ಪ್ರಶ್ನೆ ಅವ್ರಿಗೆ ಹೇಳಿ ಸರ್, ಅವ್ರ ಕೈಲಿ ಯಾಕೆ ನೋಟಿಸ್ ಕೊಟ್ಟಿಲ್ಲ?
ನೋಟಿಸ್ ಕೊಟ್ಟಿದ್ದೀವಿ ಸರ್.
ಎಲೆಕ್ಷನ್ ವಿಚಾರದಲ್ಲಿ ಮಾತ್ರ ನಾನು ನಾವು ಮಾತಾಡೋಕೆ ಅವಕಾಶ
ಹಾಂ,
ನಮಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ?
ಇರೋದು. ನಿಮ್ ಬ್ಯಾಂಕು ಮಾಡ್ಬೇಕಾಗಿರೋ ಕೆಲಸಗಳಿಗೆ ನೀವು ಉತ್ತರ ಕೊಡ್ರಿ,
ಹೌದು,
ಅನರ್ಹ ನೋಟಿಸ್ ಎಲ್ರಿಗೂ ಕೊಟ್ಟಿದ್ದೀವಿ ಸರ್.
ಹೇಳ್ರಿ ಅವ್ರಿಗೆ.
ಅಕ್ನಾಲೆಜ್ಮೆಂಟ್ ವಾಪಸ್ ಬಂದಿರೋದು ಇದೆ ಸರ್.
ಕಳ್ಸಿರೋದಕ್ಕೆ ದಾಖಲೆ ಕೊಡ್ರಿ. ಸುಮ್ಮನೆ ಚುನಾವಣೆ ನಿಲ್ಲಿಸಿ ಅಂದ್ರೆ ಅದು ಅವಕಾಶ ಇದ್ರೆ ನಾವು ರೆಡಿನೇ. ನೀವು ಏನೇನು ಕ್ರಮಗಳು ತಗೊಂಡಿದ್ದೀರಿ ಅವ್ರಿಗೆ ವಿವರಿಸ್ರಿ.
ಹೇಳಿ ಮೇಡಮ್. ಅದು ಅನೌನ್ಸ್ಮೆಂಟ್ ನೋಟಿಸ್ ಯಾವಾಗ ಕಳಿಸಿದ್ರು?
ಇಲ್ಲ, ರೈಟಿಂಗ್ ಅಲ್ಲಿ ಕೊಡಿ ಅವ್ರಿಗೆ.
ಅನರ್ಹರಿಗೆ ನೋಟಿಸ್ ಕೊಡೋದು ನೂರ ತೊಂಬತ್ತೈದು
ಈಗ ಅವ್ರು ಈಗ ಅವ್ರು ಅಭ್ಯರ್ಥಿ ಆಗ್ಬೇಕಂತೆ. ಅವರು ಹದಿಮೂರನೇ ತಾರೀಕು ಹೋಗಿದೆ ಅಂತ. ಈಗ ಅದನ್ನ ಅಭ್ಯರ್ಥಿ ಆಗೋದು ನಾನು ಹೆಂಗೆ ಅಂತ ಇದ್ದೇನೆ ನೋಡಿ. ನೀವು ಕಳಿಸಿರೋ ನೋಟಿಸು ಹದಿಮೂರನೇ ತಾರೀಕು ತಲುಪಿದೆ ಅಂತ. ನಾನು ಕ್ಯಾಂಡಿಡೇಟ್ ಆಗಬೇಕು, ನನಗೆ ಅನ್ಯಾಯ ಆಗಿದೆ ಅಂತ. ಅದಕ್ಕೆ ಉತ್ತರ ಕೊಡಿ.
ಅಲ್ಲ, ಅದು ಕೊಟ್ಟರೆ ನೋಡ್ಸ್ಬೇಕಲ್ಲ, ದಾಖಲೆ ತಂದಿಲ್ಲ
ಅದೇ, ಅದೇ, ಇಲ್ಲೇ ಇದೆ, ಇಲ್ಲೇ ಇದೆ. ಇದಕ್ಕೆಲ್ಲ
ಈಗ ಅವ್ರೇನು ಆರು ಸಾವಿರ ಚಿಲ್ಲರೆ ಕೊಟ್ಟಿದ್ದಾರೆ ಸರ್, ನೋಡ್ಸಿ ಸರ್, ಅದೇ ನೋಡ್ಸಿ. ನಮ್ಮ ನಾಲ್ಕು ಸಾವಿರ ಚಿಲ್ಲರೆ ಜನಕ್ಕೆ ಯಾಕೆ ಹೋಗಿಲ್ಲ, ಅದು ಇಂಪಾರ್ಟೆಂಟ್.
ಸುಮಾರು ಜನ ನೋಟಿಸೇ ಹೋಗಿಲ್ಲ, ಸುಮಾರು ಜನ ಅವರು.
ಒಂದು ಈ ಸಬ್ಜೆಕ್ಟ್ ಕ್ಲಿಯರ್, ಬೇರೆ ಬೇರೆ ಒಂದಿರ್ಲಿ ಸಬ್ಜೆಕ್ಟ್.
ಬೇರೆ ಡೈವರ್ಟ್ ಮಾಡ್ಬೋದು, ವಿಷಯ ಉತ್ತರ ಆಗಲಿ.
ಎರಡೇ ಒಂದು ಫೋನ್ ಮಾಡಿ ತರಿಸ್ಕೊಳ್ಳಿ.
ಬ್ಯಾಂಕಿಂದ.
ಬ್ಯಾಂಕಿಂದ ಅಂದ್ರೆ who is the authorised person?
Manager ಇರ್ತಾರೆ.
Bank manager ಯಾರಿದ್ರಿ ಈ ಟರ್ಮಲ್ ಬ್ಯಾಂಕ್ ಮ್ಯಾನೇಜರ್?
ನಾನು.
ನಿಮ್ಮ ಹೆಸರು?
ಶ್ಯಾಮಲಾ ಸರ್.
ಯಾವಾಗ್ಲಿಂದ ಇದ್ದೀರಿ ನೀವು?
ಸರ್, ಮಾರ್ಚ್ ಟ್ವೆಂಟಿ ತ್ರೀಯಿಂದ ಸರ್.
ನೀವು ಬ್ಯಾಂಕ್ ಮ್ಯಾನೇಜರ್?
ಆಗ ಇನ್ಚಾರ್ಜ್ ತೊಗೊಂಡಿದ್ದು ಸರ್, ಹಿಂದಿನವರು ರಿಟೈರ್ಡ್ ಆದ್ರು.
ಸೊ ಇವ್ರ ಜವಾಬ್ದಾರಿ, ಇವ್ರದೆಲ್ಲ ಮಾಡಬೇಕು.
ಇವರೆಲ್ಲ ಮಾಡಬೇಕು.
ಓಕೆ, ಹ್ಮ್ ನೆಕ್ಸ್ಟ್.
ಅದಾದ್ಮೇಲೆ ಯಾರು ಅಗ್ರೈವ್ ಇರ್ತಾರೆ, ಈಗ ಏನೋ ಅವ್ರಿಗೆ ಇದರಿಂದ ಎಫೆಕ್ಟ್ ಆಗಿದೆ, ನಾನು ಫೈವ್ ಇಯರ್ಸ್ ಅಲ್ಲಿ ಏನಾದರೂ ಎರಡು ಬಿಸ್ನೆಸ್ ಮಾಡಿದ್ದೀನಿ ಅಥವಾ ಫೈವ್ ಇಯರ್ಸ್ ಅಲ್ಲಿ ಎರಡು ಜಿ ಬಿ ಎಮ್ಗೆ ಅಟೆಂಡ್ ಆಗಿದ್ದೀನಿ ಆಗಿದ್ದೀನಿ ಅಂತ ಅವ್ರಿಗೆ ಕನ್ಫರ್ಮ್ ಇದ್ರೆ, ವಿತ್ ಡಾಕ್ಯುಮೆಂಟ್ಸ್ ಫಿಫ್ಟೀನ್ ಡೇಸ್ ಒಳಗಡೆ ಸೆಕ್ರೆಟರಿಗೆ ರೈಟಿಂಗ್.
ಯಾವ ಫಿಫ್ಟೀನ್ ಡೇಸ್?
ಅದೇ ಸರ್, ನೋಟಿಸ್ ಸರ್ ಇದಾಗುತ್ತಲ್ಲ, one ninety five days notice ಕೊಟ್ಟಾಗ.
One ನೋಟಿಸ್ ಕೊಟ್ಟ ಮೇಲೆ ಫಿಫ್ಟೀನ್ ಡೇಸ್ ಒಳಗೆ ಅವರು
ಮ್ಯಾನೇಜರ್ಗೆ ಅವರು ವಿತ್ ರೈಟಿಂಗು ವಿತ್ ಅಥವಾ ಬಂದು ಇಲ್ಲಿ ಚೆಕ್ ಮಾಡಿಸ್ಬೋದು.
ಕೊಡ್ಬೇಕಿತ್ತು.
ಅವರು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಏನಾದ್ರು ಇದ್ರೆ ಸೆಟ್ರೇಟ್ ಮಾಡ್ಬೋದು.
ಹ್ಮ್
ಜಿನೈನ್ ಇದ್ರೆ ಇವ್ರು ಕನ್ಸಿಡರ್ ಮಾಡ್ತಾರೆ. ಇಲ್ಲ ಅಂದ್ರೆ ಫಿಫ್ಟೀನ್ ಡೇಸು ಕ್ರಾಸ್ ಆಯ್ತು ಅಂದ್ರೆ up to sixteen days, sixty days joint ಇಲ್ಲಿ ಇದಕ್ಕೆ competent authority J R C S ಅಂತ, ಬೆಂಗಳೂರು ಡಿವಿಷನ್ ಸಹಕಾರ ಸಂಘಗಳ ಜಂಟಿ ನಿಬಂಧಕರು.
ಯಾರು, ಏನಂತ ಏನಂತಾರೆ ಅವರು?
Joint Registrar of Cooperative Societies ಅವರು ಇದಕ್ಕೆ ಕಾಂಪಿಟೆಂಟ್ ಅಥಾರಿಟಿ. ಆ ಎಲೆಕ್ಷನ್ ಆಫೀಸರ್ ಅಥವಾ ಅಪಾಯಿಂಟ್ ಮಾಡೋಕ್ಕೆ ವೋಟರ್ ಲಿಸ್ಟ್ ಬೇರೆ ಅಲ್ಲಿಗೆ ಆಗ ಇನ್ಎಲಿಜಿಬಲ್ ನೋಟಿಸ್ ಕೊಟ್ಟಿರೋದು ಸರಿ ಅಂತ ಆಗುತ್ತೆ.
ಬಟ್ ಈ ಪ್ರೊಸೀಜರ್ ಎಲ್ಲ ಅವ್ರು ಫಾಲೋ ಮಾಡಿದಾರ ಇಲ್ಲ ಬ್ಯಾಂಕ್ ಮ್ಯಾನೇಜರ್?
ಅದೇ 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 ಹೇಳುದು ಸರ್.
ಏನ್ ಮಾಡಿದಿರ ಇಲ್ಲ?
ಮಾಡಿದ್ವಿ ಸರ್, ಎಲ್ಲರಿಗೂ ಕಳಿಸಿದ್ವಿ.
ಅಕ್ಟೋಬರ್ ಟ್ವೆಂಟಿ ಗೆ ನನಗೆ ಆರ್ ಅಪಾಯಿಂಟ್ಮೆಂಟ್ ಆಗಿದೆ ಸರ್. ಅಲ್ಲಿಂದ ಈ
ಇರುತ್ತೆ. ನಾಳೆ ದಿವಸ ಬಂದ್ಬಿಟ್ಟು ನಾನು ಕೇಳಿದ್ರೆ ಹೆಂಗ್ ರಿನ್ಯೂವಲ್ ಮಾಡಿ, ನಂಗೆ ದುಡ್ಡು ಅರ್ಜೆಂಟ್ ಬೇಕು ಅಂತ ಕೇಳಿ ಕೇಳಿ ಕೇಳೋರು ಇರ್ತಾರಲ್ಲ ಸರ್.
ಅವ್ರು ಬರಲ್ಲ ಸರ್.
ಎಲ್ಲಿ?
ಅಣ್ಣ, ಸಿದ್ದೇಶ್ವರ ಅಣ್ಣ.
ಏನ್ ಗಲಾಟೆಪ್ಪ?
ಅಣ್ಣ, ಅಲ್ಲಿ ಕೇಸ್ ನಡೀತಾ ಐತಾ? ಅದೇ ಮೊನ್ನೆ.
ಯಾವಾಗ?
ಇವಾಗ ಜೆ ಸಿ ಬಿ ಕೆಲಸ ಮಾಡ್ತಾ ಇದ್ರೆ ಇಬ್ರು ನೋಡ್ಬಿಟ್ಟವ್ರು ಸರ್.
ಯಾರು?
ಸಿದ್ದೇಶ್ವರ ಸರ್.
ಈಗ
ನೋಡಿ ಸರ್, ಗಲಾಟೆ ನಡೀತಾ ಇದೆ.
ಯಾರ ಬ್ಯಾಗ್ ಯಾರ್ಯಾರ್ದು?
ಕೊಡೋದು ಸಾಕು, ಕೊಡೋದು.
ದುಡ್ಡಾಗಲ್ಲ.
ಅವ್ರು
ಒಂಚೂರು ಸಮಸ್ಯೆ
ಹೈಕೋರ್ಟ್
ಇಮಿಡಿಯೇಟ್ ಆಗಿ ಒನ್ ಒನ್ ಟು ಫೋನ್ ಮಾಡ್ಬೇಕಿತ್ತು, ಮಾಡಿದ್ರ?
ಅವ್ರಿಗೆ ಗೊತ್ತಿಲ್ಲ ಸರ್ ಪಾಪ ಅಲ್ಲಿರೋಂತ.
ಪ್ರತಿಯೊಬ್ಬರ ಮನೆಯಲ್ಲಿ ಇರ್ಬೇಕಪ್ಪ ನಂಬರ್ ಒನ್ ಒನ್ ಟು ಇರ್ಬೇಕು, ಮಿರರ್ ಮೇಲೆ ಬರ್ಕೊಂಡಿರ್ಬೇಕು. ಎಮರ್ಜೆನ್ಸಿ ಇದ್ರೆ ಈಗ ಈ ಇನ್ಸ್ಪೆಕ್ಟರ್ ಮೀಟಿಂಗ್ ಅಲ್ಲಿ ಇದ್ದಾರೆ, ಎತ್ತಲ್ಲ ಫೋನ್.
ನಾವು ಅದಕ್ಕೆ ಇಷ್ಟೊತ್ತು ಬಂದಿದ್ದೀವಿ.
ನೀವೇ ಮಾಡಿ, ಪರವಾಗಿಲ್ಲ. ಅವರೇ ಮಾಡಿ ಒಂದೊಂದು ಮಾಡಿ ಸಪೋರ್ಟ್ಗೆ ಅಂತ ಹೇಳ್ತಾ ಇರೋದು ಸಲಹೆ ಅಷ್ಟೇ.
ಕಾಲದಲ್ಲಿ ಮತ್ತೆ ಯಾರಿಗೂ ತಲುಪಿಲ್ಲ ಅಂತ ಅಹವಾಲು ಸಲ್ಲಿಸಿದ್ದೀರಿ. ಇವತ್ತಿನ ನಾವು ಅವ್ರಿಗೆ ಪರಿಶೀಲನೆ ಮಾಡಕ್ಕೆ ಪ್ರತಿಯೊಂದು ಸ್ವೀಕೃತಿನ ಇಟ್ಕೊಂಡು ಯಾಕೆ ತಲುಪಿಲ್ಲ ಅನ್ನೋದ್ರ ಬಗ್ಗೆ ಅವರು ಪರಿಶೀಲಿಸಿ ನಮಗೆ ವರದಿ ಕೊಡ್ತಾರೆ.
ಪೊಲೀಸ್ ಕಳಿಸ್ತೀವಿ, ಅದು ಬಟ್ ನೈಟ್ ಅಂಡ್ ಡೇ
ಅದು ಮಾಡ್ತಾರೆ. ಅದು ಮಾ- ಮಾಡಿದ್ಮೇಲೆ ವರದಿ ಏನ್ ಬರುತ್ತೆ, ಅವ್ರು ಯಾರು ಅದಕ್ಕೆ ಕಾರಣಕರ್ತರು ಅವ್ರ ಮೇಲೆ ಕ್ರಮ ಆಗಕ್ಕೆ ನಾವು ಮಾಡ್ತೇವೆ.
ತಪ್ಪಿತಸ್ಥರ ಮೇಲೆ ಕ್ರಮ
ಶಿಡ್ಲಘಟ್ಟ ಪಟ್ಟಣದ ಭೂ ಅಭಿವೃದ್ಧಿ ಬ್ಯಾಂಕ್ ಮುಂದೆ ನಾಲ್ಕು ದಿನದ ಹಿಂದೆ ಏನು ಅಪೀಲನ್ನು ಮಾಡಿದ್ವಿ, ಹದಿನೈದನೇ ತಾರೀಕು ಉನ್ನತಾಧಿಕಾರಿಗಳ ಕರೆದು ಚರ್ಚೆ ಮಾಡ್ತೀವಿ ಅಂತ ಏನು ಹೇಳಿದ್ರು. ಆ ವಿಚಾರವಾಗಿ ಇಂದು ನಾವು ಹನ್ನೊಂದುವರೆಯಿಂದನೂ ಕೂಡ ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ ಏನು ಆರು ಸಾವಿರದ ನೂರ ಐವತ್ತೊಂದು ಜನ ನಮ್ಮ ರೈತರು ಶೇರ್ಹೋಲ್ಡರ್ ಏನಾಗಿದ್ದರು ಅವರ ಎಲ್ಲರಿಗೂ ಕೂಡ ನೀವು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ಏನು ಡಿಮ್ಯಾಂಡನ್ನು ಮಾಡಿದ್ರಿ. ಆ ಡಿಮ್ಯಾಂಡಿಗೆ ಅಂತಿಮವಾಗಿ ಏನು ಸರಿಸುಮಾರು ನಾಲ್ಕೈದು ಗಂಟೆಗಳ ನಂತರ ಏನು ಪೊಲೀಸ್ ಇಲಾಖೆ ಮಧ್ಯಪ್ರವೇಶವನ್ನು ಮಾಡಿ ಈ ಭಾಗದ ಚಿಂತಾಮಣಿಯ ಡಿ ಎಸ್ ಪಿ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಮತ್ತು ಸಂಬಂಧಪಟ್ಟಂಥ ಎಲೆಕ್ಷನ್ನ ಅಧಿಕಾರಿ ಮಂಜುನಾಥ್ ಅವರು ಎಲ್ಲರೂ ಕೂಡ ಚರ್ಚೆ ಮಾಡಿ ನಮ್ಮ ಮೊದಲ ಬೇಡಿಕೆ ಎಲ್ಲ ಮತದಾರರಿಗೂ ಕೂಡ ಮತದಾನದ ಹಕ್ಕು ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಇದ್ವಿ. ಅದರಲ್ಲಿ ಕಾನೂನಾತ್ಮಕವಾಗಿ ಏನು ನೀವು ರೈತರಿಗೆ ಅರ್ಜಿ ಕೊಟ್ಟಿಲ್ಲ ಅಂತೇಳಿ ನಾವು ಡಿಮ್ಯಾಂಡನ್ನು ನೇರವಾಗಿ ಇಟ್ಟಾಗ ಆ ಕೊಟ್ಟಿರುವಂಥ ನಾಲ್ಕೂವರೆ ಸಾವಿರ ಅರ್ಜಿಗಳು ಏನು ನಮ್ಮ ರೈತರು ಕೊಟ್ಟಿದ್ವಿ ಅಂತ ಏನು ಹೇಳ್ತಾವ್ರೆ, ಅದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆಯನ್ನು ಇವತ್ತು ರಾತ್ರಿನೇ ಮಾಡ್ತೀವಿ. ಏನಾದರೂ ಕೂಡ ಅವರು ಸರಿಯಾದ ನಮ್ಮ ಅನಿಸಿಕೆ ಪ್ರಕಾರ ಅವರೇ ಸೀಲ್ ಹಾಕೊಂಡು ಮಡ್ಕೊಂಡವ್ರೆ ಅಂತ ಒಂದು ಭಾವನೆ ಹೇಳಿದ್ವಿ. ಅದು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ನಾಳೆ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ನಮ್ಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾಹಿತಿ ಅವರೇನೋ ತಪ್ಪಾದರೆ ಅವ್ರ ಮೇಲೆ ಸೂಕ್ತವಾದಂಥ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಚಳುವಳಿಯನ್ನು ಹಿಂಪಡೆದಿದ್ದೀವಿ ನಾಳೆ ಹನ್ನೆರಡು ಗಂಟೆವರೆಗೂ.
ಇಲ್ಲ, ನಿಮ್ಮ ಬೇಡಿಕೆ ಏನೈತೆ ಅಂತಂದ್ರೆ ಎಲೆಕ್ಷನ್ ಮುಂದೂಡ್ಬೇಕು ಅಂತಿತ್ತು.